Welcome to my channel. ಇವತ್ತಿನ ವಿಡಿಯೋದಲ್ಲಿ ಅವತ್ತು ಬ್ಲೌಸ್ ಕೊಟ್ಟಿದ್ದರು, ಒಂದು ಮಾತ್ರ ಸ್ಟಿಚ್ ಮಾಡಿ, ಇನ್ನು ಎರಡು ಆಮೇಲೆ ಅದು ಕರೆಕ್ಟ್ ಆದಮೇಲೆ ಇದು ಸ್ಟಿಚ್ ಮಾಡಿಕೊಡೋಣ ಅಂತ. ಬಟ್ ಅದು ಕರೆಕ್ಟ್ ಆಗಿದೆ ಅಂತೆ. ಈಗ ಇದೆರಡು ಕೂಡ ನಾನು ಕಟ್ಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿಕೊಡ್ಬೇಕು. ಇದು ಪ್ಲೇನ್ ಬ್ಲೌಸು, ಇದು ಲೈನಿಂಗ್ ಬ್ಲೌಸು, ಇದು ಲೈನಿಂಗ್ ಬ್ಲೌಸು, ಇದು ಲೈನಿಂಗು. ಈಗ ನಾನು ಲೈನಿಂಗ್ ಕಟ್ ಮಾಡ್ತೀನಿ, ಆಮೇಲೆ ಇದು ಇದ್ರ ಮೇಲೆ ಸೆಟ್ ಮಾಡ್ಕೊಂಡು ಕಟ್ ಮಾಡ್ತೀನಿ. ಇದು ತುಂಬ ಚಿಕ್ಕದಿದೆ ಪೀಸು, ಇದು ದೊಡ್ಡದಿದೆ, ಅದಕ್ಕೋಸ್ಕರ ಎರಡು ಮ್ಯಾಚ್ ಆಗಲ್ಲ, ಎರಡು ಒಟ್ಟಿಗೆ ಕಟ್ ಮಾಡೋಕ್ಕಾಗಲ್ಲ. ಇದು ಸಪ್ರೇಟಾಗಿ ನಾನು ಕಟಿಂಗ್ ಮಾಡ್ತೀನಿ. ಈಗ ಇದು ಕಟಿಂಗ್ ಮಾಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ಮಾರ್ಕರ್ ತೊಗೊಂಡ್ಬಿಡ್ತೀನಿ. ಮೊದಲಿಗೆ ಇದು ಲೈನಿಂಗ್ ಯಾವ ರೀತಿ ಫೋಲ್ಡಿಂಗ್ ಇರುತ್ತೆ ನೋಡಿ, ಈ ರೀತಿ ಫೋಲ್ಡಿಂಗ್ ಇರುತ್ತಲ್ವ, ಹೀಗೇ ಫೋಲ್ಡಿಂಗ್ ಇರಲಿ. ಫುಲ್ ಕಾಣಿಸಲ್ಲ ನಿಮಗೆ ಅಲ್ವಾ? ಕ್ಯಾಮ್ರಾ ಸ್ವಲ್ಪ ಡೌನ್ ಮಾಡಬೇಕು, ಕ್ಯಾಮ್ರಾ ಸ್ವಲ್ಪ ಡೌನ್ ಮಾಡ್ತೀನಿ, ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ನೋಡೋಣ, ಚೆಕ್ ಮಾಡಿ ನೋಡ್ತೀನಿ. ಕಾಣಿಸುತ್ತೆ ಅಲ್ವಾ? ಇಲ್ಲಿವರೆಗೂ ಕಾಣಿಸುತ್ತೆ. ಓಕೆ, ಬ್ಲೌಸ್ದ ಉದ್ದ ಮೆಜರ್ಮೆಂಟ್ ಮಾಡ್ಕೊತೀನಿ. 14 ಕಾಲಿದೆ ಬ್ಲೌಸ್ದ ಉದ್ದ, 15 ಕಾಲು ಬ್ಲೌಸ್ದ ಉದ್ದ. ಬ್ಲೌಸ್ದ ಅಗಲ ತಗೊಳ್ಳೋಣ ಇವಾಗ. ಮೊದಲನೇ ಹೊಲಿಗೆಯಿಂದ ಈ ರೀತಿ ಮಧ್ಯದಲ್ಲಿ ಟೈಟಾಗಿ ಎಳೆದು ಇಟ್ಕೋಬೇಕು. ಕರೆಕ್ಟಾಗಿ 9.5 ಬರ್ತಾ ಇದೆ. ನಾನಿವಾಗ ಹಾಫ್ ಇಂಚ್ ಆ್ಯಡ್ ಮಾಡ್ಕೊತೀನಿ. ಬ್ಲೌಸ್ದ ಅಗಲ 10 ಇಂಚು. ಬ್ಲೌಸ್ದ ಅಗಲ 10 ಇಂಚು. ಒಂದು ಲೈನ್ ಹಾಕೊಂಡ್ಬಿಡ್ತೀನಿ. ಪ್ಲಸ್ 1.5 ಇಂಚು ಮಾರ್ಜಿನ್ಗೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಇದು ಕೂಡ ಲೈನ್ ಕನೆಕ್ಟ್ ಮಾಡ್ತೀನಿ.
ಶೋಲ್ಡರ್ 5.5 ತೊಗೊತೀನಿ. ಶೋಲ್ಡರ್ ಡೌನ್ಗೆ ಈ ರೀತಿ 5.5 ಹಾಕ್ಕೊಂಡು ಆಮೇಲೆ ಶೋಲ್ಡರ್ ಡೌನ್ 5.75 ತೊಗೊತೀನಿ. ಒಂದು 1/4 ಇಂಚ್ ಎಕ್ಸ್ಟ್ರಾ ತೊಗೊತೀನಿ. 15.25 ಬ್ಲೌಸ್ದ ಉದ್ದ ತೊಗೊಂಡು ನೆಕ್ಸ್ಟು 5.75ಗೆ ಈ ರೀತಿ ಒಂದು ಮಾರ್ಕನ್ನು ಹಾಕೋಬೇಕು. ನೆಕ್ಸ್ಟು ಈ ರೀತಿ ಎಲ್ ಶೇಪ್ ಮಾರ್ಕ್ ಹಾಕ್ಕೊಂಡು ಇಲ್ಲಿ 1 ಇಂಚು 1.5 ಇಂಚು ಈ ರೀತಿ ಮಾರ್ಕನ್ನು ಹಾಕೋಬೇಕಾಗತ್ತೆ. ನೆಕ್ಸ್ಟು ನೆಕ್ ವಿಡ್ತ್ 2.25, ನೆಕ್ ಡೌನ್ 6 ಇಂಚು ತೊಗೊತೀನಿ. ನೆಕ್ ಡೌನ್ ವಿಡ್ತ್ 2.75, ಎಲ್ ಶೇಪ್ ಮಾರ್ಕ್ ಹಾಕಿ ರೌಂಡ್ ಮಾರ್ಕನ್ನು ಹಾಕೋಣ. ನೆಕ್ಸ್ಟು ಕೆಳಗಡೆಯಿಂದ 3.5, ಈ ಕಡೆ ಲಾಸ್ಟಲ್ಲಿ 2 ಇಂಚು ತೊಗೊತೀನಿ. ಇವ್ರಿಗೆ 4 ಡಾಟ್ ಬೇಕು. ನೆಕ್ಸ್ಟ್ ಇಲ್ಲಿ ಮಧ್ಯದಲ್ಲಿ 1 ಇಂಚು ತೊಗೊತೀನಿ. ಈಗ 3ನ್ನು ಕನೆಕ್ಟ್ ಮಾಡಿಬಿಡೋಣ. ನೆಕ್ಸ್ಟು ಸ್ಟಾರ್ಟಿಂಗ್ ಡಾಟ್ 3 ಇಂಚು, ಡಾಟ್ದ ವಿಡ್ತ್ 2.5 ಇಂಚು, ಮಧ್ಯದಲ್ಲಿ 1.25 ಇಂಚಿಗೆ ಒಂದು ಲೈನು. ಇದು ಜಸ್ಟ್ ಮಧ್ಯದಲ್ಲಿ ಅಂತ ಐಡೆಂಟಿಫೈ ಮಾಡೋದಕ್ಕೆ, ಇದೇನು ಕಂಪಲ್ಸರಿ ಹಾಕಲೇಬೇಕಂತ ಏನಿಲ್ಲ. ನೆಕ್ಸ್ಟ್ ಇವಾಗ ನೆಕ್ ಡೌನ್ ಚೆಕ್ ಮಾಡ್ಕೊಳ್ಳೋಣ. ಇದೊಂದು ಟಿಪ್ಸ್ ನೀವು ಇನ್ಮೇಲಿಂದ ಕಂಟಿನ್ಯೂ ಆಗಿ ಫಾಲೋ ಮಾಡಿ. ಅಂದರೆ ಇದರಲ್ಲಿ ಯಾವ್ದು ಎಕ್ಸ್ಟ್ರಾ ಬರಬೇಕು ಅಂತಂದರೆ ಯಾವುದು ಎಕ್ಸ್ಟ್ರಾ ಬರಬಾರ್ದು, ಕರೆಕ್ಟಾಗಿರಬೇಕು. ಈಗ ನೋಡಿ, ಮಾರ್ಜಿನ್ದು ಸ್ಟಿಚ್ಚು ಈ ಕಡೆ ಬಂದಿದೆ ಅಲ್ವಾ, ಈ ಕಡೆ ಅದು ಮಾರ್ಜಿನ್ ಸೇರಿಸಿ ನಾನು ಇಟ್ಕೊತೀನಿ. ನೋಡಿ, ಸ್ಟಿಚ್ ಇಲ್ಲಿಗಿದೆ ಅಂದಮೇಲೆ ನಾನು ಇಲ್ಲಿ ಸ್ಟಿಚ್ ಇಲ್ಲಿದೆ, ನಾನು ಇಲ್ಲಿಗೆ ಇಟ್ಕೊಂಡಿದ್ದೀನಿ, ಮಾರ್ಜಿನ್ ಸೇರಿಸಿ ಇಟ್ಕೊಂಡಿದ್ದೀನಿ. ಸೇರಿಸಿ ಇಟ್ಕೋಬೇಕು ಈ ರೀತಿ. ನೋಡಿ, ಕರೆಕ್ಟಾಗಿ ಬರ್ತಾಯಿದೆ. 6 ಇಂಚಿದೆ ಇವ್ರದ್ದು ನೆಕ್ ಡೌನ್. ಈ ರೀತಿ ಕರೆಕ್ಟಾಗಿ ಬರಬೇಕು, ಯಾವುದು ಎಕ್ಸ್ಟ್ರಾ ಬರಬಾರ್ದು. ಎಕ್ಸ್ಟ್ರಾ ಯಾಕೆ ಬರಬಾರ್ದು ಅಂದರೆ ಇಲ್ಲಿ ಮಾರ್ಜಿನ್ ಸ್ಟಿಚ್ ಹೋಗ್ಬಿಡುತ್ತೆ. ಆಮೇಲೆ ಇಲ್ಲಿ ಸ್ಟಿಚ್ ಮಾಡ್ತೀವಿ ಅಲ್ವಾ, ಕಡಿಮೆ ಆಗುತ್ತೆ ಕಡಿಮೆ ಆಗಲ್ವಾ ಅಂತ ನಿಮಗೆ ಡೌಟ್ ಬರ್ಬೋದು. ಬಟ್ ಕಡಿಮೆ ಆಗಲ್ಲ, ಯಾಕಂದರೆ ನಾವು ಸ್ಟಿಚ್ ಏನು ಮಾಡ್ತೀವಿ ಗೊತ್ತಾ, ಇಲ್ಲಿ ಹಾಕ್ತೀವಿ, ಅವಾಗ ಇನ್ನೂ ಸ್ವಲ್ಪ ಬ್ರಾಡ್ ಆಗುತ್ತೆ, ಅದಕ್ಕೋಸ್ಕರ ಅದು ಕವರ್ ಆಗುತ್ತೆ. ಎಕ್ಸ್ಟ್ರಾ ಇರಬಾರ್ದು, ಸಮ ಇರಬೇಕು. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ ಪಟ್ಟಿ ಮಾರ್ಕ್ ಮಾಡಿಕೊಂಡು ಆಮೇಲೆ ಇಲ್ಲಿ ಸ್ಲೀವ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಕ್ರಾಸ್ ಬೆಲ್ಟ್ ಪಟ್ಟಿಗೆ ಇದು ಸ್ಟ್ರೈಟ್ ಇದೆ ಅಲ್ವಾ, ನಾನು ಈ ಕಡೆಯಿಂದನೇ ತೊಗೊತೀನಿ. ಇಲ್ಲಿ ಹಾರ್ಡ್ ಬಾರ್ಡರ್ ಇದೆ, ಅದಕ್ಕೋಸ್ಕರ ತೊಗೊಳ್ಳಲ್ಲ. ಈ ಕಡೆ 3.5 ತೊಗೋಬೇಕು, ಈ ಕಡೆ 3 ಇಂಚು ತೊಗೋಬೇಕು. ಬ್ಲೌಸ್ ಅಗಲ ಎಷ್ಟಿರುತ್ತೆ, 10 ಇಂಚು ಅಲ್ವಾ, 10 ಇಂಚು ಕ್ರಾಸ್ ಬೆಲ್ಟ್ ಪಟ್ಟಿ ಉದ್ದವನ್ನು ಹಾಕೋಬೇಕು. ನೆಕ್ಸ್ಟು ನೋಡಿ, ಈ ರೀತಿ ಕ್ರಾಸ್ ಬೆಲ್ಟ್ ಪಟ್ಟಿ ಸೇಪ್ ಹೇಗಿರುತ್ತೆ ನೋಡಿ, ಅದೇ ರೀತಿ ಹಾಕ್ಕೋಬೇಕು. ನೀಟಾಗಿ ನೀವು ಮಾರ್ಕ್ ಮಾಡಿದಾಗ ಸೇಪ್ ಬಂದಿಲ್ಲ ಅಂದ್ರೂ ಕಟಿಂಗ್ ಮಾಡ್ತೀರಲ್ವ, ಅವಾಗ ಕವರ್ ಮಾಡ್ಕೊಳ್ಳಿ ಆಯಿತಾ. ಈಗ ಸ್ಲೀವ್ ಕಟ್ ಮಾಡೋಣ. ಆಮೇಲೆ ಕೆಲವರು ಶೋಲ್ಡರ್ ಅಳತೆ ಇಲ್ಲೇ ತೊಗೊತಾರೆ, ಅದೇನಂದರೆ ಕೆಲವೊಬ್ರು ಹೆಚ್ಚು ಕಮ್ಮಿ ಸ್ಟಿಚ್ ಮಾಡಿರ್ತಾರೆ, ಅವಾಗ ಹೆಚ್ಚು ಕಮ್ಮಿ ಆಗುತ್ತೆ. ಅದಕ್ಕೋಸ್ಕರ ಇದು ಇವ್ರದ್ದು ಮೀಡಿಯಮ್ ಸೈಜು, ಮೀಡಿಯಮ್ ಸೈಜ್ಗೆ ಇಷ್ಟೇ ಬರುತ್ತೆ, 5.5 ಬರುತ್ತೆ. 6 ಕೂಡ ತೊಗೋಬೇಕಾಗುತ್ತೆ ಒಬ್ಬೊಬ್ಬರಿಗೆ, ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಅದಕ್ಕೋಸ್ಕರ ನಾನು ಹೇಳಿದೆ ಇದೇ ಅಂತ ಫಿಕ್ಸ್ ಆಗಬಾರ್ದು, ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಮಾಡ್ಕೊತಾ ಇರಬೇಕು. ಅರ್ಧ ಇಂಚು ಕಾಲು ಇಂಚು ಅಷ್ಟೇ, ಜಾಸ್ತಿ ಹೆಚ್ಚು ಜಾಸ್ತಿ ಕಮ್ಮಿ ಮಾಡೋ ಹಾಗಿರಲ್ಲ. ಅರ್ಧ ಇಂಚು ಕಾಲು ಇಂಚಲ್ಲಿ ಹೆಚ್ಚು ಕಮ್ಮಿ ಮಾಡ್ತಾ ಇರಬೇಕು. ನೋಡ್ಕೋಬೇಕು, ಅವ್ರನ್ನ ನೋಡ್ಕೋಬೇಕು. ನೋಡ್ಕೊಂಡಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಆಮೇಲೆ ಬ್ಲೌಸ್ ಯಾರು ಸ್ಟಿಚ್ ಮಾಡಿಸ್ಕೊತಾರೋ ಅವರನ್ನೇ ಬರೋಕ್ಕೆ ಹೇಳ್ಬೇಕು ನೀವು. ಸಾಧ್ಯ ಆದಷ್ಟು, ಸಾಧ್ಯ ಆಗದೇ ಇರೋ ಪಕ್ಷದಲ್ಲಿ ಓಕೆ, ಸಾಧ್ಯ ಆದಷ್ಟು ಅವ್ರನ್ನೇ ಬರೋಕ್ಕೆ ಹೇಳಿ. ಯಾಕಂದರೆ ನಿಮ್ಗೆ ಡೌಟ್ ಆಲ್ಮೋಸ್ಟ್ ಕ್ಲಿಯರ್ ಆಗಿಬಿಡುತ್ತೆ. ಯಾಕಂದರೆ ಅವರು ನೋಡ್ಕೊಂಬಿಟ್ಟಿರ್ತಾರೆ ನಿಮಗೆ, ಇವ್ರು ಹೀಗೆ ಇದ್ದಾರೆ, ಇವ್ರಿಗೆ ಹೀಗೆ ಹೆಚ್ಚು ಮಾಡಬೇಕು, ಈಗ ಕಮ್ಮಿ ಮಾಡಬೇಕಂತ ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಅದಕ್ಕೋಸ್ಕರ ಯಾರಿಗೆ ಬ್ಲೌಸ್ ಬೇಕಾಗಿರುತ್ತೋ ಅವರನ್ನೇ ಬರೋಕ್ಕೆ ಹೇಳಿ. ಇದು ಹಾರ್ಡ್ ಬಾರ್ಡ್ರ್ ಕಟ್ಟಿಂಗ್ ಮಾಡಿ ತೆಗೆಯೋದಕ್ಕೆ ಒಂದು ಸ್ಟಿಚ್ ಮಾರ್ಕನ್ನು ಹಾಕಿದ್ದೀನಿ. ನೆಕ್ಸ್ಟು ಇದು ಮಾರ್ಜಿನ್. ಆಮೇಲೆ ಇನ್ನೊಂದು ಡೌಟ್ ಕ್ಲಿಯರ್ ಮಾಡಿಬಿಡ್ತೀನಿ ನಿಮಗೆ. ಸ್ಲೀವಲ್ಲಿ ಎಷ್ಟಿರುತ್ತೆ ನೋಡಿ, ಹಾರ್ಮೋಲ್ ಇದು ಹೇಗಿರುತ್ತೋ ಅದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಚೆಕಿಂಗ್ ಮಾಡೋಣ. ಈಗ ನೋಡಿ ಈ ರೀತಿ ಇಲ್ಲಿ ಮಾತ್ರ ಕರೆಕ್ಟ್ ಇರಲಿ, ಇಲ್ಲಿ ಕೂಡ ಕರೆಕ್ಟಾಗೇ ಇರಲಿ, ಇಲ್ಲಿ ಮಾತ್ರ ರೆಡಿ. ಮತ್ತು ಸ್ಟಿಚ್ ಹಾಕೋದಕ್ಕೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಈ ರೀತಿ ಹಾಕೋಬೇಕು. ಇಲ್ಲಿ ನೋಡಿ ಸ್ಟಿಚ್ ಬಿಚ್ಚಿರುತ್ತೆ, ಏನೇನೋ ಆಗಿರ್ತವೆ, ಅವಾಗ ನಾವು ಕರೆಕ್ಟಾಗಿ ಇಟ್ಕೊಂಡು ನೋಡಬೇಕಾಗುತ್ತೆ. ಇಲ್ಲಿ ನೋಡಿ ಸ್ಟಿಚ್ ಬಿಚ್ಚಿಬಿಟ್ಟಿದೆ, ಇದು ಎಕ್ಸ್ಟ್ರಾ ಬರ್ತಾನೆ ಇದೆ. ನೋಡೋಣ, ಈಗ ಚೆಕ್ ಮಾಡ್ತೀನಿ ನಾನು. ಸ್ಲೀವ್ದ ಉದ್ದ ಎಷ್ಟಿದೆ, 10 ಇಂಚಿದೆ. ಮಾರ್ಜಿನ್ ಸೇರಿ 3.5 ಡೌನಿಂಗ್ ಲೈನ್ ಹಾಕೋಬೇಕು. ಸ್ಲೀವ್ದ ಉದ್ದ 10 ಇಂಚಿದೆ, ಮಾರ್ಜಿನ್ ಸೇರಿ ಡೌನಿಂಗ್ ಲೈನ್ 3.5. ಈ ಕಡೆದೇನು ಅವಶ್ಯಕತೆ ಇಲ್ಲ, ಡೌನಿಂಗ್ ಲೈನ್ ಇಲ್ಲಿಗೆ ಲಾಸ್ಟ್ ಸಾಕು. ಮೇಲೆ ಇಲ್ಲಿ ಇದೇನು ಜಸ್ಟ್ ಒಂದು 2-3 ಇಂಚು ಉದ್ದಕ್ಕೆ ಬಂದರೆ ಸಾಕು, ಪೂರ್ತಿಯಾಗಿ ಹಾಕೋಬೇಕಂತ ಏನಿಲ್ಲ. ಈಗ ಡೌನಿಂಗ್ ಲೈನ್ ಪೂರ್ತಿಯಾಗಿ ಲೈನ್ ಹಾಕ್ಬಿಡೋಣ. ನೆಕ್ಸ್ಟ್ ಈಗ ಕೈ ಸುತ್ತಳತೆ 4.75, 5, ಹತ್ತತ್ರ 5 ಇದೆ. ಹಾರ್ಮೋಲ್ ಸುತ್ತಳತೆ ಇವು ಈ ಒಂದು ಸೈಜ್ಗೆ ಫಾರ್ಮುಲಾ ಪ್ರಕಾರ 6.5 ಬರುತ್ತೆ. ಕರೆಕ್ಟಾಗಿ 6.5 ಇದೆ.
ಆಲ್ಮೋಸ್ಟ್ ಎಲ್ಲ ಬ್ಲೌಸು ಕರೆಕ್ಟಾಗಿ ಇರ್ತವೆ, ಒಂದು ಅರ್ಧ ಇಂಚಲ್ಲಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಇರುತ್ತೆ. ನೋಡಿಕೊಂಡು ನೀವು ಸ್ಟಿಚಿಂಗನ್ನು ಮಾಡಬೇಕಾಗತ್ತೆ. ಈ ಸ್ಲೀವ್ ಮಾರ್ಕ್ ಮಾಡಿದ್ದಾದಮೇಲೆ ಇನ್ನೊಂದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಟಿಪ್ಸ್, ಈಗ 2-3 ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ, ಆದರೂ ಸಹ ಇದರಲ್ಲಿ ಕೂಡ ಹೇಳ್ತೀನಿ. ಇದಂತೂ ತುಂಬ ಇಂಪಾರ್ಟೆಂಟ್. ಮೊದಲಿಗೆ ಸ್ಲೀವ್ನ ಮಾರ್ಕ್ ಮಾಡಿಬಿಡೋಣ. ತೀರಾ ಒಳಗೋಗ್ಬೇಡಿ, ತೀರಾ ಈ ಕಡೆನೂ ಬರಬೇಡಿ. ಈ ಥರ ಮಾರ್ಕನ್ನು ಹಾಕೋಬೇಕಾಗತ್ತೆ. ಮಾರ್ಕ್ ಹೆಚ್ಚು ಕಮ್ಮಿ ಹೇಗೋ ಹಾಕಿರ್ತೀವಿ, ಕಟಿಂಗ್ ಮಾಡಬೇಕಾದ್ರೆ ಕರೆಕ್ಟಾಗಿ ಮಾಡ್ಕೊಳ್ಳಿ. ಈಗ ನಾವು ಈ ಮೇನ್ ಇಂಪಾರ್ಟೆಂಟ್ ಟಿಪ್ಸ್ ಅಂದರೆ ಇದು, ನೀವು ಇದನ್ನ ಫಾಲೋ ಮಾಡಲೇಬೇಕು. ಇಲ್ಲಿಂದ ನೋಡಿ ಕರೆಕ್ಟಾಗಿ ಇಟ್ಕೊಳ್ಳಿ. ಈಗ ಔಟರ್ ಲೈನ್ ಮಾತ್ರ ಚೆಕ್ ಮಾಡ್ತೀನಿ, ಯಾವುದಾದ್ರೂ ಚೆಕ್ ಮಾಡ್ಬೋದು, ಇದಾದರೂ ಮಾಡ್ಕೊಳ್ಳಿ, ಇಲ್ಲ ಫ್ರಂಟ್ ಸೈಡ್ ಬರುತ್ತಲ್ಲ ಅದಾದರೂ ಮಾಡ್ಕೊಳ್ಳಿ. ನಾನು ಔಟರ್ ಲೈನೇ ಚೆಕ್ ಮಾಡ್ತೀನಿ, ಬ್ಯಾಕ್ ಸೈಡ್ ಬರುತ್ತಲ್ಲ ಅದನ್ನೇ ಚೆಕ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಇಟ್ಕೋಬೇಕು, ಉದ್ದುದ್ದಕ್ಕೆಲ್ಲ ಇಟ್ಕೊಂಡ್ರೆ ನಿಮಗೆ ಪಕ್ಕ ಮೆಜರ್ಮೆಂಟ್ ಸಿಗೋದಿಲ್ಲ, ನೆನಪಿಟ್ಕೊಳ್ಳಿ. ಕರೆಕ್ಟಾಗಿ ಇಲ್ಲಿ 7.75 ಬರ್ತಾಯಿದೆ, 7.75 ಬರ್ತಾಯಿದೆ. ಈಗ ಇಲ್ಲಿ ಕೂಡ ಅಷ್ಟೇ ಬರಬೇಕು. ಹೆಚ್ಚು ಕಮ್ಮಿ ಬಂದಾಗ ಏನು ಮಾಡಬೇಕಂತ ನಾನು ಹೇಳ್ತೀನಿ ನೋಡೋಣ. 7.75 ಇಲ್ಲಿ ಬಂದಿದೆ. ಈಗ ನಾವಿಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಬಿಡೋಣ. ಇದು ನಾವು ಸ್ಟಿಚ್ ಹಾಕ್ತೀವಲ್ವಾ, ಶೋಲ್ಡರ್ ಸ್ಟಿಚ್ ಹಾಕ್ತೀವಲ್ಲ, ಅಲ್ಲಿ ಲೆಸ್ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ಬಿಟ್ಟು 7.75 ಬರಬೇಕು. ಬಂದಿಲ್ಲ ಅಂದಾಗ ಏನು ಮಾಡಬೇಕು ಅಂತ ಹೇಳ್ತೀನಿ. 7.75, ಇನ್ನೂ ಅರ್ಧ ಇಂಚು ಎಕ್ಸ್ಟ್ರಾ ಬಂದಿದೆ. ಯಾಕೆ ಬಂತು ನಾನು ಇನ್ನೊಂದ್ಸಲ ಚೆಕ್ ಮಾಡ್ತೀನಿ. ಅಷ್ಟೇ ಬರ್ತಾ ಇದೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತ ನಾವೀಗ ಇದು ಎಕ್ಸ್ಟ್ರಾ ಬಂದಿದೆ, ಅರ್ಧ ಇಂಚು ಎಕ್ಸ್ಟ್ರಾ ಬಂದಿದೆ, ಒಂದು ಕಾಲು ಇಂಚು ನಾವು ಮೇಲಕ್ಕೆ ಹಾಕೋಬೇಕು ಮಾರ್ಕನ್ನು. ಇಲ್ಲಿ 5.5 ನಾವು ಶೋಲ್ಡರ್ ತೊಗೊಂಡಿದ್ದೀವಿ ಅಲ್ವಾ, ಶೋಲ್ಡರ್ ಡೌನ್ ಸಹ 5.5ನೇ ತೊಗೋಬೇಕು. ನೋಡಿ ಈ ಥರ ಚೇಂಜ್ ಮಾಡ್ಕೋಬೇಕಾಗತ್ತೆ. 5.5 ಜಸ್ಟ್ ಒಂದು ಕಾಲು ಇಂಚು ಅಷ್ಟೇ ಮೇಲಕ್ಕೆ ಮಾಡ್ಕೋಬೇಕು. ಇಷ್ಟರಲ್ಲೇ ತುಂಬ ಡಿಫ್ರೆನ್ಸ್ ಬಂದುಬಿಡುತ್ತೆ ಬ್ಲೌಸು. ಇದೇ ತಪ್ಪು ದೊಡ್ಡ ತಪ್ಪು ಆಗಿಬಿಡುತ್ತೆ ಕಟ್ಟಿಂಗ್ ಆದ ನಂತರ. ಅದಕ್ಕೋಸ್ಕರ ಮುಂಚೆನೇ ಸರಿ ಮಾಡ್ಕೋಬೇಕು. ನಿಮಗೆ ಗೊತ್ತಾಗಲಿಲ್ವಾ ಇಲ್ಲಿ 1, 1.5 ಅಂತ? ನೋಡಿ ಮಾರ್ಕನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ. ಈಗ ಬೇರೆ ಮಾರ್ಕರಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ. ಇದು ಕಾಣಿಸ್ತಾ ಇಲ್ಲ ಅಲ್ವಾ ನಿಮಗೆ? ಬೇರೆ ಮಾರ್ಕರಲ್ಲಿ ಮಾರ್ಕ್ ಮಾಡಿ ತೋರಿಸ್ತೀನಿ. ಈಗ ನಾವು ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ದೀವಿ, ಅದಕ್ಕೋಸ್ಕರ ಕಾಲು ಇಂಚ್ ಮೇಲೆ ಬರುತ್ತೆ. ಈ ರೀತಿ ಕಾಣಿಸುತ್ತಲ್ವ ಡಿಫ್ರೆಂಟು. ಈಗ ಚೆಕ್ ಮಾಡ್ಕೊಳ್ಳೋಣ. 7.75 ಬರಬೇಕು. ಈಗ ಚೆಕ್ ಮಾಡೋಣ, 7.75 ಬರಬೇಕು.
ಕರೆಕ್ಟಾಗಿ 7.75 ಬಂದಿದೆ. ಇಷ್ಟೇ ನೋಡಿ, ಚೂರು ಚೇಂಜಸ್ ಇರುತ್ತೆ. ನಿಮಗೆ ಲಾಸ್ಟ್ ಟೈಮ್ ಬ್ಲೌಸಲ್ಲಿ ನಾನು ತೋರ್ಸೋಣ ಅಂದ್ಕೊಂಡೆ, ಅದು ಕರೆಕ್ಟಾಗೆ ಬಂತು. 5.5 ಶೋಲ್ಡರ್, 5.5 ಶೋಲ್ಡರ್ ಡೌನೇ ತೊಗೊಂಬಿಟ್ಟಿದ್ದೆ. ಈಗ ನಾನು 5.75 ತೊಗೊಂಡೆ. ಹೆಚ್ಚು ಕಮ್ಮಿ ಬಂದಾಗ ಬರಲಿ ತಿಳಿಸ್ಕೊಡೋಣ ಅನ್ನೋ ಒಂದು ಕಾರಣಕ್ಕೆ. ಈಗ ನೋಡಿ, ಇಲ್ಲಿ ನಾವು 5.5 ತೊಗೊಂಡ್ವಿ, ಇಲ್ಲಿ 5.75 ತೊಗೊಂಡಿದ್ದೆ. ಕಾಲು ಇಂಚ್ ಎಕ್ಸ್ಟ್ರಾ ತೊಗೊಂಡೋದಕ್ಕೆ ಅರ್ಧ ಇಂಚು ಇದು ಎಕ್ಸ್ಟ್ರಾ ಬಂತು. ಸ್ಲೀವ್ಗೂ ಇದಕ್ಕೂ ಮ್ಯಾಚೇ ಆಗಲ್ಲ. ಅವಾಗ ಏನು ಮಾಡೋದು ಅಂತ ಬಿಗಿನರ್ಸ್ಗೆ ತುಂಬ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಒಂದು ಪ್ರಾಬ್ಲಮ್ ಕ್ಲಿಯರ್ ಮಾಡೋದಕ್ಕೆ ನಾನು ಈ ಥರ ಕಾಲು ಇಂಚ್ ಎಕ್ಸ್ಟ್ರಾ ಹಾಕಿದಾಗ ಏನಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಟಿಪ್ಸ್ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ ಕೇಸ್ ಸ್ಲೀವೇ ಜಾಸ್ತಿ ಬಂತು ಅಂದಾಗ ಏನು ಮಾಡಬೇಕು ಅಂದರೆ, ನಾವಿಲ್ಲಿ ಫಾರ್ಮುಲಾ ಪ್ರಕಾರ ಚೆಕ್ ಮಾಡ್ಕೋಬೇಕು. ಕೈ ಸುತ್ತಳತೆಗಿಂತ ಹಾರ್ಮೋಲ್ ಸುತ್ತಳತೆ ಎಷ್ಟಿರಬೇಕು, 1.5 ಇಂಚು ಎಕ್ಸ್ಟ್ರಾ ತೊಗೋಬೇಕು. 6 ಇಂಚಿಂದ 9 ಇಂಚ್ವರೆಗೂ 1.5 ಇಂಚು ಎಕ್ಸ್ಟ್ರಾ ತೊಗೋಬೇಕು. ಅದು ಕರೆಕ್ಟ್ ಇದೆಯಾ ಇಲ್ವಾ? 1.5 ಇಂಚು ಎಕ್ಸ್ಟ್ರಾ ತೊಗೊಂಡಾಗ ನೋಡಿ, 1.5 ಇಂಚು ಕರೆಕ್ಟಾಗಿದ್ದಾಗ ಕರೆಕ್ಟ್ ಬರುತ್ತೆ. ಹೆಚ್ಚು ಕಮ್ಮಿ ಇದ್ದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಅವಾಗ ಸ್ವಲ್ಪ ಸರಿ ಮಾಡ್ಕೋಬೇಕು. ಒಬ್ಬೊಬ್ರದ್ದು ಕೈ, ಹಾರ್ಮೋನ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಅದಕ್ಕೋಸ್ಕರ ಈ ಒಂದು ನಾಲೆಜ್ ನಿಮ್ಗೆ ಇರಬೇಕಾಗುತ್ತೆ. ಇದೇ ತಲೆಯಲ್ಲಿ ಇಟ್ಕೋಬೇಕಂತಲ್ಲ, ನೆಕ್ಸ್ಟ್ ಬ್ಲೌಸ್ ಇನ್ನೂ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲ ಥರನೂ ತಿಳ್ಕೊಂಡಿರಬೇಕು. ಅದಕ್ಕೋಸ್ಕರ ನಾನು ಬರೀ ಬ್ಲೌಸ್ ಕಟಿಂಗನ್ನೇ ತೋರಿಸ್ತಾ ಇದ್ದೀನಿ. ಯಾವುದೇ ಡಿಸೈನ್ ಆಗಲಿ, ಆಮೇಲೆ ಬೇರೆ ಬೇರೆ ಥರ ಕಟಿಂಗ್ ಆಗಲಿ ತೋರಿಸ್ತಾ ಇಲ್ಲ. ಇದರಲ್ಲೇ ತಿಳ್ಕೊಳ್ಳುವಂಥದ್ದು ತುಂಬ ಅಂದರೆ ತುಂಬ ಇದೆ. ಅದಕ್ಕೋಸ್ಕರ ಇದೇ ಟೈಲರಿಂಗ್ ಬಿಸ್ನೆಸ್ ಮಾಡೋರಿಗೆ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಒಂದೊಂದು ಬ್ಲೌಸಲ್ಲಿ ಕಲಿತಾನೇ ಇರಬೇಕು. ಇದು ಹೆಚ್ಚು ಬರುತ್ತೆ, ಒಬ್ಬೊಬ್ರಿಗೆ ಇದು ಹೆಚ್ಚು ಬರುತ್ತೆ, ಏನೇನೋ ಆಗುತ್ತೆ ಬ್ಲೌಸಲ್ಲಿ, ಅದೆಲ್ಲನೂ ತಿಳ್ಕೊಂಡಿರ್ಬೇಕು ಪರ್ಫೆಕ್ಟಾಗಿ. ಅದಕ್ಕೋಸ್ಕರ ನಾನು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಕಟಿಂಗ್ ಮಾಡೋಣ. ಮೊದಲಿಗೆ ಕ್ರಾಸ್ ಬೆಲ್ಟ್ ಪಟ್ಟಿ ಕಟಿಂಗ್ ಮಾಡ್ತಾಯಿದ್ದೀನಿ. ಈ ರೀತಿ ಚೇಂಜ್ ಮಾಡ್ಕೋಬೇಕು. ಇದು ಜಾಸ್ತಿ ಬಂತಲ್ವ, ನೆಕ್ಸ್ಟ್ ಸ್ಲೀವ್ದು ಏನಾದರೂ ಎಕ್ಸ್ಟ್ರಾ ಬಂದಾಗ, ಎಲ್ರಿಗೂ ಅಲ್ಲ ಒಬ್ಬೊಬ್ರಿಗೆ ಎಕ್ಸ್ಟ್ರಾ. ಈಗ 5.5 ಶೋಲ್ಡರು, 5.5 ಶೋಲ್ಡರ್ ಡೌನ್ ತೊಗೊಂಡಿದ್ದೀವಲ್ವ, 5.5 ಶೋಲ್ಡರು 6 ಇಂಚು ಶೋಲ್ಡರ್ ಡೌನ್ ತೊಗೋಬೇಕಾಗುತ್ತೆ. ಆ ಥರದವರು ಕೂಡ ಇರ್ತಾರೆ. ಇಷ್ಟೊಂದು ತಿಳ್ಕೊಳ್ಳೋದು ಇದ್ದೇ ಇದೆ. ಅದಕ್ಕೋಸ್ಕರ ಈಗ ಮೇಲೆ ತಮ್ಮನೇಲಿ ನೋಡಿಬಿಟ್ಟು ಡೈಲಿ ಬ್ಲೌಸ್ ಕಟಿಂಗ್ ವಿಡಿಯೋನೇ ಹಾಕ್ತಾರೆ ಅಂತ ಅನಿಸ್ಬೋದು. ಬಟ್ ಡೀಪಾಗಿ ನೋಡಿದಾಗ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿದಾಗ ನಿಮಗೆ ಉತ್ತರ ಸಿಗುತ್ತೆ. ನಾನು ಸ್ಟಾರ್ಟಿಂಗಲ್ಲೇ ಟಿಪ್ಸ್ಗಳು ಹೇಳಿರಲ್ಲ, ಎಲ್ಲಿ ಐಡಿಯಾ ಬರುತ್ತೆ, ಎಲ್ಲಿ ಹೇಳಬೇಕು ಅನಿಸುತ್ತೆ, ನಾನು ಆವಾಗ ಹೇಳ್ತೀನಿ ಟಿಪ್ಸ್ಗಳನ್ನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗ್ ಕಲಿಬೇಕಂದ್ರೆ 9964094649 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೀವು ಕೂಡ ಮನೇಲೇ ಕುಳಿತು ಟೈಲರಿಂಗನ್ನು ಕಲಿಬೋದು.
ಫೋನ್ ಬಂತು, ವಿಡಿಯೋ ಸ್ಟಾಪ್ ಆಯಿತು. ರೆಗ್ಯುಲರ್ ಬ್ಲೌಸ್ಗೆ 500 ರುಪೀಸ್, ಎಲ್ಲ ಥರದ ಬ್ಲೌಸ್ಗೆ 1000 ರುಪೀಸ್ ಕೊಡಬೇಕಾಗುತ್ತೆ, ಪೇ ಮಾಡಬೇಕಾಗುತ್ತೆ. ಎಲ್ಲ ಥರದ ಬ್ಲೌಸು ಮತ್ತು ಡ್ರೆಸ್ಗಳಿಗೆ 1000 ರುಪೀಸ್ ಪೇ ಮಾಡಬೇಕಾಗುತ್ತೆ. ಇದರಲ್ಲಿ ಯಾವುದೇ ಡಿಸೈನ್ ಎಲ್ಲ ಇರೋದಿಲ್ಲ, ಡಿಸೈನ್ ಕಲಿಯುವಂಥದ್ದಲ್ಲ, ನೋಡಿಬಿಟ್ಟು ಕಲ್ತ್ಕೊಳ್ಳುವಂಥದ್ದು. ಅದನ್ನು ಕಲಿಸುವಂಥದ್ದು ಅಲ್ಲ, ಕಲಿಯುವಂಥದ್ದು ಅಲ್ಲ, ನೋಡಿಬಿಟ್ಟು ತಿಳ್ಕೊಂಡು ಕಟಿಂಗ್ ಮಾಡಬೇಕು. ಈಗ ಇದರಲ್ಲಿ ಒಂದು ಪ್ಯಾಟರ್ನ್ ಬಂದಿತ್ತು, ಡಿಸೈನ್ ಅಂದ್ಕೊಳ್ಳಿ, ನೋಡಿದ ತಕ್ಷಣ ಐಡಿಯಾ ಬಂದುಬಿಡುತ್ತೆ. ನೀವು ಆಲ್ರೆಡಿ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾ ಇರೋರಿಗೆ ಬರುತ್ತೆ ಅದು. ಬರೀ ಪರ್ಫೆಕ್ಟಾಗಿ ಬ್ಲೌಸ್ ಸ್ಟಿಚಿಂಗ್, ಪರ್ಫೆಕ್ಟಾಗಿ dress stitching, dress cutting, blouse stitching, blouse cutting ಇಷ್ಟು ಮಾತ್ರ ಇರುತ್ತೆ ನನ್ನ ಕಡೆ. ಅದಕ್ಕೋಸ್ಕರ ನಾನು ಬರೀ ಬ್ಲೌಸ್ ಫಾರ್ಮುಲಾಗೆ 500 rupees, dress, blouse, katori blouse, princess cut, boat neck, umbrella ಫ್ರಾಕ್ಗಳು ಇದೆಲ್ಲ ಫಾರ್ಮುಲಾಗೆ 1000 ರುಪೀಸನ್ನು ಫಿಕ್ಸ್ ಮಾಡಿದ್ದೀನಿ. ಇಷ್ಟ ಆದರೆ ನೀವು ಕೂಡ ಪೇ ಮಾಡಿಬಿಟ್ಟು ಫಾರ್ಮುಲಾವನ್ನು ತೊಗೊಳ್ಳಿ, ಹೆಲ್ಪ್ ಆಗುತ್ತೆ ಅನ್ನೋದಾದರೆ. ಇಲ್ಲ ಇಂಥವ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅಂಥವ್ರಿಗೆ ಶೇರ್ ಮಾಡಿ ವಿಡಿಯೋನ, ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಅವರು ಕೂಡ ಫಾರ್ಮುಲಾವನ್ನು ತೊಗೊಳ್ಳಿ. ಫಾರ್ಮುಲಾದಲ್ಲಿ ಇರೋ ಥರನೇ ಪರ್ಫೆಕ್ಟಾಗಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಹೇಳಿದ್ನಲ್ವ, ಡಿಫ್ರೆಂಟ್ ಡಿಫ್ರೆಂಟ್ ಇರ್ತೀವಿ, ಡಿಫ್ರೆಂಟ್ ಡಿಫ್ರೆಂಟ್ ಮನುಷ್ಯರು ಇರ್ತಾರೆ. ಅದಕ್ಕೋಸ್ಕರ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಚೇಂಜ್ ಅಂದರೆ ಜಾಸ್ತಿ ಏನಿಲ್ಲ, ಅರ್ಧ ಇಂಚು ಕಾಲು ಇಂಚು ಅಷ್ಟೇ. ಈಗ ಸ್ಲೀವ್ದ ಶೇಪನ್ನು ತೆಗಿತಾ ಇದ್ದೀನಿ. ಆಮೇಲೆ tailoring ವೀಡಿಯೋಸ್ ಇದ್ದಾವಲ್ಲ, ಸಿಕ್ಕಾಪಟ್ಟೆ tailoring ವೀಡಿಯೋಸ್ ಇದ್ದಾವೆ ಯೂಟ್ಯೂಬ್ ಚಾನಲಲ್ಲಿ. ಡಿಫ್ರೆಂಟ್ ಡಿಫ್ರೆಂಟ್ ಕಟಿಂಗ್ ಮಾಡ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಕಟಿಂಗ್ ಮಾಡ್ತಾರೆ. ಎಲ್ಲನೂ ಮಿಕ್ಸ್ ಆಗಿ ನೋಡಬೇಡಿ, ನೀವು ಯಾವ್ದು ನೋಡ್ತಿರ್ತೀರಾ ಅದನ್ನೇ ಫಾಲೋ ಮಾಡಿ. ನೀವು ಅದು ಅರ್ಧ ನೋಡಿ ಇದರ್ಧ ನೋಡಿ ಕಲಿಬೇಕಂದ್ರೆ ತಲೆ ಕೆಟ್ಟೋಗುತ್ತೆ, ಕಲಿಯೋಕ್ಕಾಗಲ್ಲ, ನಿಮಗೆ ತಲೆಗೆ ಹೋಗೋದು ಇಲ್ಲ ಅದು. ಅದಕ್ಕೋಸ್ಕರ ಯಾವುದನ್ನು ನೋಡ್ತಾ ಇರ್ತೀರ ಅದನ್ನು ಕಂಟಿನ್ಯೂ ಆಗಿ ನೋಡಿ, ಕಲಿಬೇಕನ್ನೋ ಇಂಟ್ರೆಸ್ಟ್ ಇದ್ದರೆ ನಿಮ್ಗೆ ಯಾವ್ದು ಸುಲಭ ಅನಿಸುತ್ತೆ ಅವ್ರದ್ದು ಒಂದು ಚಾನಲ್ನ ಫಾಲೋ ಮಾಡಿ. ನಂದೇ ನೋಡಿ ನಂದೇ ತಿಳ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ಅವ್ರವ್ರದ್ದು ಅವ್ರವ್ರಿಗೆ ಈಸಿ ಇರುತ್ತೆ. ಈಗ ನಾನು ಕ್ರಾಸ್ ಬೆಲ್ಟ್ ಪಟ್ಟಿ ಕಟಿಂಗ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಈ ರೀತಿ ಮಾರ್ಕನ್ನು ಹಾಕೋಬೇಕು. ಮಾರ್ಕ್ ಹೇಗಾದರೂ ಮಾಡಿರಿ, ಕಟ್ಟಿಂಗ್ ಮಾತ್ರ ಕರೆಕ್ಟಾಗಿ ಮಾಡ್ಕೊಳ್ಳಿ.
ಕಟ್ಟಿಂಗ್ ಆಯಿತು. ನೆಕ್ಸ್ಟ್ ಈಗ ಬ್ಯಾಕ್ ನೆಕ್. ಬ್ಯಾಕ್ ನೆಕ್ಕಲ್ಲಿ ಅಂತೂ ಏನೂ ಇರಲ್ಲ. ಒಬ್ಬೊಬ್ರದ್ದು front part separate, back part separate ಅದೆಲ್ಲ ಮಾಡ್ತಾರೆ ಕಟಿಂಗು. ಬಟ್ ನಮ್ಮ ಕಟಿಂಗಲ್ಲಿ ಆ ಥರ ಇಲ್ಲ. ನೆಕ್ಸ್ಟು ಇದು ನೋಡಿ, 2.25 ನೆಕ್ ವಿಡ್ತ್. ನೆಕ್ಸ್ಟ್ ಡೌನ್ ಎಷ್ಟು ತೊಗೋಬೇಕಂದ್ರೆ ಇಲ್ಲೇ ನಾನು ಮಾರ್ಕ್ ಮಾಡ್ಕೊಂಡ್ಬಿಡ್ತೀನಿ, ಮೆಜರ್ಮೆಂಟ್ ಮಾಡ್ಕೊಂಡ್ಬಿಡ್ತೀನಿ. ಕರೆಕ್ಟಾಗಿ 7 ಇಂಚಿದೆ. ಇಲ್ಲಿ 7.75 ತೊಗೋಬೋದು, ಒಂದು 3/4 ಇಂಚು ಎಕ್ಸ್ಟ್ರಾ ತೊಗೊಳ್ಳಿ. ಹಾಫ್ ಇಂಚು ಕೆಳಗಡೆ ಹೋಗುತ್ತೆ, 1/4 ಇಂಚು ಇಲ್ಲಿ ಸ್ಟಿಚಿಂಗ್ ಹೋಗುತ್ತೆ. ಅದಕ್ಕೋಸ್ಕರ 7.75 ತೊಗೊಂಬಿಡಿ, 3/4 ಇಂಚು ಎಕ್ಸ್ಟ್ರಾ ತೊಗೊಂಬಿಡಿ. ಮೊದಲೆಲ್ಲ ನಾನು ಹಾಫ್ ಇಂಚು ತೊಗೊತಾ ಇದ್ದೆ, ಹಾಫ್ ಇಂಚ್ ತೊಗೊಳ್ಳಿ ಅಂತ ಕೂಡ ಹೇಳ್ತಾ ಇದ್ದೆ. ಹೀಗೆ ನೋಡಿ ಚೇಂಜ್ ಮಾಡಬೇಕಾಗುತ್ತೆ, ಐಡಿಯಾ ಬಂದಂಗೆಲ್ಲ ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ಅದನ್ನು ಕೂಡ ನಾನು ಹೇಳ್ತೀನಿ, ನಾನೇನೇನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ನಿಮ್ಗೆ ಹೇಳ್ತಾ ಇರ್ತೀನಿ. ಆವಾಗ ಅಳತೆ ಬ್ಲೌಸಲ್ಲಿ ಎಷ್ಟಿದೆಯೋ ಅಷ್ಟು ಕರೆಕ್ಟಾಗಿ ಬರುತ್ತೆ. ಬ್ಯಾಕ್ ಪಾರ್ಟ್ ಕೂಡ ಕಟ್ಟಿಂಗ್ ಆಯಿತು. ಆಮೇಲೆ ಫ್ರಂಟ್ ಪಾರ್ಟಲ್ಲಿ ಇನ್ನೊಬ್ಬರು ಇಲ್ಲಿ ಎಕ್ಸ್ಟ್ರಾ ತೊಗೊತಾರೆ, ಅದು ನಂಗೆ ಗೊತ್ತಿಲ್ಲ, ನಾನು ಒಂದ್ಸಲ ಟ್ರೈ ಮಾಡಬೇಕು. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡು ಕಟಿಂಗ್ ಮಾಡ್ತಾರೆ ಒಬ್ಬೊಬ್ಬರು, ತುಂಬ ಜನ ಕಟ್ ಮಾಡ್ತಾರೆ, ನಾನು ನೋಡಿದ್ದೀನಿ. ಬಟ್ ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ನೋಡೋಣ. ಆಮೇಲೆ ಮುಂದೆ ಗ್ಯಾಪ್ ಯಾಕೆ ಬರುತ್ತೆ ಅಂತ ಕೇಳ್ತಾರಲ್ವ, ಗ್ಯಾಪ್ ನೋಡಿ ಈಗ ನಾವು ಇದನ್ನು ಸ್ಟಿಚ್ ಮಾಡ್ತೀವಲ್ವ, ಸ್ಟಿಚ್ ಮಾಡಿದಾಗ ಗ್ಯಾಪ್ ಬಂದೇ ಬರುತ್ತೆ. ಅದು ಗ್ಯಾಪ್ ಬಂದ ಕೂಡಲೇ ಬ್ಲೌಸ್ ಹಾಳಾಯಿತು, ಬ್ಲೌಸ್ ಕರೆಕ್ಟ್ ಇಲ್ಲ ಅಂತಲ್ಲ. ಗ್ಯಾಪ್ ಬಂದರೆ ಬ್ಲೌಸ್ ಕರೆಕ್ಟ್ ಇರುತ್ತೆ, ಜಾಯಿಂಟ್ ಆದರೆ ಕರೆಕ್ಟ್ ಇರುತ್ತೆ ಅಂತ ಏನಿಲ್ಲ. ನಮ್ಮ ಕಟಿಂಗಲ್ಲಿ ಈ ಥರ ಇದೆ, ಬೇರೆಯವ್ರ ಕಟಿಂಗಲ್ಲಿ ಬೇರೆ ಥರ ಇರುತ್ತೆ. ಒಂದು ವೇಸ್ಟ್ ಬಟ್ಟೆಲಿ ಟ್ರೈ ಮಾಡಿ, ಕ್ಯೂರಿಯಾಸಿಟಿ ಇದ್ದರೆ ಒಂದು ವೇಸ್ಟ್ ಬಟ್ಟೆಲಿ ಟ್ರೈ ಮಾಡಿ. ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡು, ಆಮೇಲೆ ಕೆಲವೊಬ್ರು ಇಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಮುಂದಕ್ಕೋ ಹಿಂದಕ್ಕೋ ತೊಗೊತಾರೆ, ಅದನ್ನು ತೊಗೊಂಡು ನೋಡಿ, ಟ್ರೈ ಮಾಡಿ ನೋಡಿ, ಯಾವ್ದು ಕರೆಕ್ಟ್ ಬರುತ್ತೆ ಅದನ್ನೇ ಫಾಲೋ ಮಾಡಿ. ಇದನ್ನೇ ಫಾಲೋ ಮಾಡಿ ಅಂತ ನಾನು ಹೇಳಲ್ಲ, ನಾನು ಕೂಡ ನೋಡಬೇಕು. ಸದ್ಯಕ್ಕೆ ನನಗೆ ಅದು ಇಂಟ್ರೆಸ್ಟ್ ಇಲ್ಲ, ಯಾಕಂದರೆ ಇದು ಪರ್ಫೆಕ್ಟ್ ಆಗುತ್ತೆ. ನಾನು ಕೂಡ ಬ್ಲೌಸ್ ನೋಡಿ, ನೀವು ನೋಡ್ತಾ ಇದ್ದೀರಲ್ವ, ನಾನು ವೇರ್ ಮಾಡ್ತಾ ಇದ್ದೀನಿ, ಎಲ್ಲಿ ಏನೂ ಅನಿಸ್ತಿಲ್ಲ. ನೀವು ನೋಡ್ತಾ ಇದ್ದೀರ, ಎಲ್ಲಿ ಶೋಲ್ಡರ್ ಡ್ರಾಪ್ ಇಲ್ಲ, ಎಂಥದ್ದಿಲ್ಲ. ನಾನು ಸ್ವಲ್ಪ ಬ್ರಾಡ್ ಜಾಸ್ತಿ ಇಟ್ಕೊಳ್ಳೋದ್ರಿಂದ ಬ್ರಾಡು ಡೀಪು ಎಲ್ಲ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ಟೈಯಿಂಗ್ ಇರುತ್ತೆ. ಈಗ ನಾನು ಮೇನ್ ಫ್ಯಾಬ್ರಿಕಲ್ಲಿ ಕಟಿಂಗ್ ಮಾಡ್ತೀನಿ, ಜೊತೆಗೆ ಇದೊಂದು ಪ್ಲೇನ್ ಬ್ಲೌಸ್ ಕೂಡ ನಾನು ಕಟಿಂಗ್ ಮಾಡ್ತೀನಿ. ಇದನ್ನು ಇದರ ಮೇಲೆ ಸೆಟ್ ಮಾಡಿ ನಾನು ಕಟಿಂಗ್ ಮಾಡ್ತೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ, ಈಗ ಸೆಟ್ ಮಾಡಿದ್ದೀನಿ ನಾನು, ಯಾವುದೇ ಪೀಸ್ ಕೊಡೋ ಅವಶ್ಯಕತೆ ಇಲ್ಲ, ಕರೆಕ್ಟಾಗಿದೆ. ಆಮೇಲೆ 1 ಇಂಚ್ ಮಾತ್ರ ನಾನು ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಇದು ಪ್ಲೇನ್ ಬ್ಲೌಸ್ ಆಗಿರೋದ್ರಿಂದ 1.5 ಇಂಚ್ ಎಕ್ಸ್ಟ್ರಾ ಬಿಡಬೇಕು. ಹಾಫ್ ಇಂಚು ಆಲ್ರೆಡಿ ನಾವು ಬಿಟ್ಟಿರೋದ್ರಿಂದ 1 ಇಂಚು ಮಾತ್ರ ಎಕ್ಸ್ಟ್ರಾ ಬಿಟ್ಟಿರುವಂಥದ್ದು. ನೆಕ್ಸ್ಟು ಇದು ಫ್ರಂಟ್ ಪಾರ್ಟ್, ಇದು ಬ್ಯಾಕ್ ಪಾರ್ಟ್, ಇದು ಕ್ರಾಸ್ ಬೆಲ್ಟ್ ಪಟ್ಟಿ. ಇಲ್ಲಿ ಬರೀ 2 ಪೀಸ್ ಮಾತ್ರ ಬರುತ್ತೆ ನಮಗೆ. ನಾನು ಮ್ಯಾಚಿಂಗ್ ಲೈನಿಂಗ್ ತೊಗೊತೀನಿ. ಮ್ಯಾಚಿಂಗ್ ಲೈನಿಂಗಲ್ಲಿ 4 ಪೀಸ್ ಕ್ರಾಸ್ ಬೆಲ್ಟ್ ಪಟ್ಟಿ ವಿತ್ ಇಲ್ಲಿ ಕೆಳಗಡೆ ಪಟ್ಟಿ ಕೊಡಬೇಕು. ಪ್ಲೇನ್ ಬ್ಲೌಸಿಗೆ ಪಟ್ಟಿ ಬರುತ್ತೆ, ಆ ಪಟ್ಟಿ ಕೊಡಬೇಕು ಅಷ್ಟನ್ನು. ಆಮೇಲೆ ಎಮ್ಮಿಂಗ್ ಪಟ್ಟಿ, ಎಮ್ಮಿಂಗ್ ಪಟ್ಟಿ ಇಲ್ಲಿ ಬಂದರೆ ತೊಗೊತೀನಿ, ಇಲ್ಲಾಂದರೆ ಮ್ಯಾಚಿಂಗ್ ಲೈನಿಂಗ್ ತೊಗೊಂಡಿರ್ತೀನಲ್ವ ಅದರಲ್ಲಿ ಕೊಡ್ತೀನಿ. ಇಲ್ಲಿ ಉಕ್ಕು ಪಟ್ಟಿ, ಕಾಜಾ ಪಟ್ಟಿ ಎಲ್ಲ ಇದರಲ್ಲೇ ಬಂದುಬಿಡುತ್ತೆ. ಎಮ್ಮಿಂಗ್ ಪಟ್ಟಿ ಕೂಡ ಇದರಲ್ಲೇ ಬರುತ್ತೆ. ಅಡ್ಜಸ್ಟ್ ಆದರೆ ಕೊಡ್ತೀನಿ, ಇಲ್ಲಾಂದರೆ ಮ್ಯಾಚಿಂಗ್ ಲೈನಿಂಗ್ ಇರುತ್ತಲ್ವ ಅದರಲ್ಲಿ ಕೊಡ್ತೀನಿ, ಏನು ತೊಂದರೆ ಇಲ್ಲ. ಈ ರೀತಿ ಕಟ್ಟಿಂಗನ್ನು ಮಾಡ್ತೀನಿ, ಇಷ್ಟೇ, ಇನ್ನೇನಿಲ್ಲ ಇದರಲ್ಲಿ. ಅವ್ರು ಎಮ್ಮಿಂಗ್ ಕೊಡೋದಕ್ಕೆ ಹೇಳಿದ್ದಾರೆ, ಪೈಪಿಂಗ್ ಏನು ಹೇಳಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.